ರಾಜ್ಯ BJP ಯಲ್ಲಿ ಮುಗಿಯದ ಗೊಂದಲದ ರಗಳೆ. ರಾಜ್ಯ ಕೇಸರಿ ಪಾಳೆಯದಲ್ಲಿ ಎಲ್ಲವೂ ಕೂಡ ಗೊಂದಲದ ಮಯವಾಗಿದೆ. ಸ್ವಪಕ್ಷದ ನಾಯಕರ ವಿರುದ್ಧವೇ ಮುಂದುವರೆದಿದೆ ವಾಗ್ಬಾಣ. ಪಕ್ಷದ ಕೆಲ ಶಾಸಕರಿಂದಲೇ ಅಶೋಕ್ ವಿರುದ್ಧ ಬೇಸರವನ್ನ ಹೊರಹಾಕಿದ್ದಾರೆ. ಪಕ್ಷದ ಕೆಲ ಶಾಸಕರು ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ಬೇಸರಗೊಂಡಿದ್ದಾರೆ. ಅಲ್ಲಿಗೆ ರಾಜ್ಯ BJP ಯಲ್ಲಿ ಗೊಂದಲ ಮುಂದುವರೆದಿದೆ. ರಾಜ್ಯ BJP ಪಾಳೆಯದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು. ಯಾಕಂದ್ರೆ ಸ್ವಪಕ್ಷದ ನಾಯಕರೇ ಪಕ್ಷದ ಕೆಲ ನಾಯಕರ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. ಪ್ರಮುಖವಾಗಿ ಆರ್ ಅಶೋಕ್ ಅವರ ವಿರುದ್ಧ ಬೇಸರವನ್ನು ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಒಂದು ಕಡೆ BJP ಯಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಯಾಕಂದ್ರೆ ಸ್ವಪಕ್ಷದ ನಾಯಕರೇ ವಿಪಕ್ಷ ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ, ಬಹಿರಂಗವಾಗಿ ಅಸಮಾಧಾನ ಹೊರಹಾಕ್ತಾ ಇರುವಂತದ್ದು. ಅಲ್ಲಿಗೆ BJP ಪಾಳೆಯದಲ್ಲಿ ಎಲ್ಲವೂ ಸರಿ ಇಲ್ವಾ ಅನ್ನೋ ಪ್ರಶ್ನೆ ಶುರುವಾಗಿದೆ. BJP ಪಾಳೆಯದಲ್ಲಿ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ವರ್ಸಸ್ ಶಾಸಕ ವಿಶ್ವನಾಥ್ ವಾರ್ ಶುರುವಾಗಿರುವಂತದ್ದು. ವಿರೋಧ ಪಕ್ಷವಾಗಿ ನಮ್ಮ ನಿರ್ವಹಣೆ ಸರಿಯಾಗಿ ಇರಲಿಲ್ಲ ಅಧಿವೇಶನದಲ್ಲಿ ಅಂತ ಬಹಿರಂಗವಾಗಿ ಬೇಸರವನ್ನ ಹೊರಹಾಕಿದ್ದಾರೆ ವಿಶ್ವನಾಥ್ ಅವರು. ನೇರವಾಗಿ ಆರ್ ಅಶೋಕ್ ಅವರ ವಿರುದ್ಧವಾಗಿ ವಿಶ್ವನಾಥ್ ಅವರು ಅಸಮಾಧಾನ ಹೊರಹಾಕಿರುವಂತದ್ದು. ಬೆಳಗಾವಿ ಅಧಿವೇಶನ ನನಗೆ ತೃಪ್ತಿ ತಂದಿಲ್ಲ, ಈ ವೇಳೆ ಸಾಕಷ್ಟು ವಿಚಾರಗಳನ್ನ ನಾವು ಎತ್ತಬಹುದಿತ್ತು. ಉತ್ತರ Karnataka ಚರ್ಚೆ ಅಂತ ನಾವು ಕಾಂಪ್ರಮೈಸ್ ಆಗಿದ್ವಿ. ಸರ್ಕಾರ ಬಂದು ರಾಜ್ಯದಲ್ಲಿ 7 ತಿಂಗಳಾಗಿದೆ, ಆದ್ರೆ ವಿಪಕ್ಷದ ಆಗಿ ನಾವು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇಲ್ಲ. ಹೊಸದಾಗಿ ವಿಪಕ್ಷ ನಾಯಕರಾಗಿದ್ದಾರೆ ಇವರು ಆರ್ ಅಶೋಕ್ ಅವರು, ಇನ್ನೂ ಕೂಡ ಸುಧಾರಣೆ ಆಗಬೇಕು ಅಂತ ಹೇಳಿ ವಿಶ್ವನಾಥ್ ಅವರು ಹೇಳಿಕೆಯನ್ನು ಕೊಟ್ಟಿರುವಂತದ್ದು.
ಸಹಜವಾಗಿ ಈ ಥರ ಪಕ್ಷದ ಗೊಂದಲ ಆಗೋದು ಬೇಡ, ಏನಾದ್ರು ಇದ್ದರೂ ಕುತ್ಕೊಂಡು ಮಾತಾಡಿ ಅಂಥೇಳಿ. ನಮಗೆ ಬೆಳಗಾವಿ ಅಧಿವೇಶನ 10 ದಿನ ಏನಿತ್ತು, ನನಗಂತೂ ವೈಯಕ್ತಿಕವಾಗಿ ಏನು ಸಮಾಧಾನ ತರಲಿಲ್ಲ. ಯಾಕಂದರೆ ನಾವು ಸರ್ಕಾರವನ್ನು ಇಕ್ಕಟ್ಟು ಸಿಕ್ಕಿಸೋವಂಥ ಅನೇಕ ವಿಚಾರಗಳಿದ್ದರೂ ಕೂಡ ನಾವು ಎಲ್ಲೋ ಒಂದು ಕಡೆ ಸರಿಯಾಗಿ ರಾಜ್ಯದ ಜನತೆಗೆ ಸರಿಯಾದ ಸಂದೇಶವನ್ನು ಕೊಡೋಕ್ಕಾಗಲಿಲ್ಲ ಅನ್ನೋ ಕಾರಣದಿಂದ, ಮತ್ತು ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆನೇ ಜಾಸ್ತಿ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ಆ ಭಾಗದ ಶಾಸಕರು ಏನು ಒತ್ತಡ ಇತ್ತು, ಅದರಿಂದ ನಾವಾಗಲಿಲ್ಲ. ಮತ್ತು ಜನವರಿಗೆ ಏನು ಅಸೆಂಬ್ಲಿ ಕರೀತಾರೆ, ನಾವಂತೂ ಬಿಡೋದಿಲ್ಲ. ಬೇರೆ ಬೇರೆ ಅನೇಕ ವಿಚಾರಗಳೈತೆ, ಆ ವಿಚಾರಗಳ ಬಗ್ಗೆ ನಾವು ಖಂಡಿತವಾಗೂ ಮಾತಾಡ್ತೀವಿ. ಉದಾಹರಣೆಗೆ ನಿನ್ನೆ ನಮ್ಮ ಅನಿಮಲ್ ಆ್ಯಂಡ್ ಹಸ್ಬೆಂಡ್ರಿ ಶ್ರೀಯುತ ವೆಂಕಟೇಶ್ ಸಾಹೇಬ್ರವರು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ವೆಟರ್ನರಿ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡೋರು. ಸಹಜವಾಗಿ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲೇ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡು ಮಾತಾಡಿದ್ವಿ DK Shivakumar ಸಾಹೇಬ್ರ ಹತ್ರ. ಸೊ ಅಲ್ಲಿ ಕೆಲವು ನಮ್ಮ ಇಬ್ಬರು ಮೂವರು ಶಾಸಕರು ಬೆಂಗಳೂರವ್ರು ಬಂದಿರಲಿಲ್ಲ. ಸೊ ಅದಕ್ಕೆ ಬೆಂಗಳೂರಲ್ಲೇ ಸಭೆ ಕರಿತೀನಿ ನಾನು. ಸಭೆ ಕರೆದು ಬೆಂಗಳೂರದು ಏನು ಸಮಸ್ಯೆಗಳೈತೆ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಅದಕ್ಕೆ ಎಲ್ಲೆಲ್ಲಿ ಅನುದಾನ ಕೊಡಬೇಕು ಅದ್ರ ಬಗ್ಗೆ ನಾನು ತೀರ್ಮಾನವನ್ನು ತಗೊತೀವಿ ಅಂತ ಹೇಳಿದರು. ಸೊ ನಾನು ಇವತ್ತು ಮತ್ತೆ ಅವ್ರಿಗೆ ಜ್ಞಾಪಕ ಮಾಡ್ತಾ ಇದ್ದೀನಿ. 2-3 ದಿನದಲ್ಲಿ, ಯಾಕಂದರೆ 23 ವೈಕುಂಠ ಏಕಾದಶಿ ಕಾರ್ಯಕ್ರಮಗಳಿರೋದ್ರಿಂದ ಅದಕ್ಕೆ ಮೊದಲೇ ಒಂದು ಸಭೆಯನ್ನು ಕರಿಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಬಹುಶಃ ಅವರು ಅಧಿಕೃತವಾಗಿ ಆ ಸಭೆಯನ್ನು ಕರೆದು ಬೆಂಗಳೂರು ಬಗ್ಗೆ ಚರ್ಚೆ ಮಾಡೋಣ, ತಮ್ಮ ಸಲಹೆಗಳನ್ನು ಕೊಡ್ರಿ ಅಂತ ಹೇಳಿದ್ದಾರೆ. ಅವರು ತೀರ್ಮಾನ ದಿನಾಂಕವನ್ನು ನಿಶ್ಚಯ ಮಾಡಿದ್ಮೇಲೆ ನಾವೆಲ್ಲ ಬೆಂಗಳೂರು ಶಾಸಕರು ನಮ್ಮ ವಿರೋಧ ಪಕ್ಷದ ನಾಯಕರ ಜೊತೆಯಲ್ಲಿ ಹೋಗಿ ಭೇಟಿ ಮಾಡ್ತೀವಿ.
ನೀವು ಯಾವತ್ತು ಸೇರ್ತಿದ್ದೀರಾ ಸರ್ ಸಭೆ?
ಯಾವುದು?
ಇಲ್ಲ, ನೀವೆಲ್ಲ ಶಾಸಕರು.
ಇಲ್ಲ, ಈಗ ಫಸ್ಟು ನಾವು
ಪ್ರಮುಖವಾಗಿ ರಾಜ್ಯ BJP ಪಾಳೆಯದಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಈಗ ಉಟ್ಕೊಳ್ತಾ ಇರುವಂತದ್ದು. ಕಾರಣ ಏನಂದ್ರೆ, ಅಸೆಂಬ್ಲಿ ಚುನಾವಣೆ ನಂತರ ರಾಜ್ಯ BJP ಯಲ್ಲಿ ಎಲ್ಲವೂ ಕೂಡ ಸರಿ ಇರಲಿಲ್ಲ ಅನ್ನುವ ವಾತಾವರಣ ನಿರ್ಮಾಣವಾಗಿತ್ತು. ಯಾಕಂದ್ರೆ ಸಾಕಷ್ಟು ಮಂದಿ BJP ಯ ನಾಯಕರೇ ಪಕ್ಷದ ವಿರುದ್ಧ ಮಾತನಾಡ್ತಾ ಇದ್ರು. ಇದರ ಮುಂದುವರೆದ ಭಾಗವಾಗಿ ಇವತ್ತು ವಿಶ್ವನಾಥ್ ಅವರು ಆರ್ ಅಶೋಕ್ ಅವರ ಕಾರ್ಯವೈಖರಿ ಬಗ್ಗೆ ಟೀಕೆಯನ್ನ ಮಾಡಿರುವಂತದ್ದು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ನನ್ನ ಮಗನಿಗೆ ಟಿಕೆಟ್ ಕೇಳಿದ್ದೇನೆ ಅಂತ ವಿಶ್ವನಾಥ್ ಅವರು ಈಗ ಬಾಯ್ ಬಿಟ್ಟಿರುವಂತದ್ದು. ಬಹಿರಂಗವಾಗಿ ಮಗನಿಗೆ ಲೋಕಸಭಾ ಟಿಕೆಟ್ ಅನ್ನ ಕೊಡಬೇಕು ಅಂತ ಟವಾಲನ್ನ ಹಾಕಿದ್ದಾರೆ. ನಾನು ದೆಹಲಿಗೆ ಹೋಗುವ ಪ್ರಮೇಯವೇ ಬರಲ್ಲ, ಯಾಕಂದ್ರೆ ದೆಹಲಿಗೂ ನನಗೆ ಟಚ್ಚೇ ಇಲ್ಲ, ಯಾರು ಹೋಗ್ತಾರೆ ಅಲ್ಲಿಗೆ, ಹೈಕಮಾಂಡ್ ನಾಯಕರು ಸಿಗ್ತಾರಾ, ಅವರು ಬ್ಯುಸಿ ಇರ್ತಾರೆ, ನಾನು ಅಲ್ಲಿಗೆ ಹೋಗುವಂತ ಪ್ರಮೇಯವೇ ಬರಲ್ಲ, ಆದ್ರೆ ನಾನು ನನ್ನ ಮಗನಿಗೆ ಟಿಕೆಟ್ ಅನ್ನ ಕೇಳಿದ್ದೇನೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ನನ್ನ ಮಗನಿಗೆ ಟಿಕೆಟ್ ಕೊಡಬೇಕು ಅಂತ ನಾನು ಕೇಳಿದ್ದೀನಿ ಅಂತ ಹೇಳಿರುವಂತದ್ದು ವಿಶ್ವನಾಥ್ ಅವರು. ರಾಜ್ಯ BJP ಯಲ್ಲಿ ಒಂದಿಷ್ಟು ಅಸಮಾಧಾನ ಸ್ಫೋಟಗೊಂಡಿರುವಂತದ್ದು ಈಗ ಮತ್ತೆ ಅದು ಯಾರ ವಿರುದ್ಧ ಅಂದ್ರೆ ಆರ್ ಅಶೋಕ್ ಅವರ ವಿರುದ್ಧ. ಯಾಕಂದ್ರೆ ಅಧಿವೇಶನದಲ್ಲಿ ಆರ್ ಅಶೋಕ್ ಅವರ ಕಾರ್ಯವೈಖರಿ ಏನಿತ್ತು ಅದ್ರ ಬಗ್ಗೆ ಸಾಕಷ್ಟು ಮಂದಿ ಅಸಮಾಧಾನಗೊಂಡಿದ್ರು. ಅದರ ಮುಂದುವರೆದ ಭಾಗವಾಗಿ ಈಗ ವಿಶ್ವನಾಥ್ ಅವರು ಕೂಡ ಅಸಮಾಧಾನವನ್ನು ಹೊರಹಾಕಿರುವಂತದ್ದು.
ಸಹಜವಾಗಿ ಈ ಥರ ಪಕ್ಷದ ಗೊಂದಲ ಆಗೋದು ಬೇಡ, ಏನಾದ್ರು ಇದ್ರೂ ಕುತ್ಕೊಂಡು ಮಾತಾಡಿ ಅಂತೇಳಿ. ನಮಗೆ ಬೆಳಗಾವಿ ಅಧಿವೇಶನ 10 ದಿನ ಏನಿತ್ತು ನನಗಂತೂ ವೈಯಕ್ತಿಕವಾಗಿ ಏನು ಸಮಾಧಾನ ತರಲಿಲ್ಲ. ಯಾಕಂದರೆ ನಾವು ಸರ್ಕಾರವನ್ನು ಇಕ್ಕಟ್ಟು ಸಿಕ್ಕಿಸೋವಂಥ ಸ್ಟ್ರಾಂಗ್ ಇದೆ. ಉತ್ತರ Karnataka ದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರ ಜೊತೆಯಲ್ಲಿ ಬೇರೆ ಶಾಸಕರು ಮಾಡೋದ್ರಿಂದ ಅದು ತಪ್ಪರ್ಥ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಕೆಲವು ನಾವೆಲ್ಲ ಒಂದು ಕಡೆ ಅಲ್ಲಿ ಕಾಂಪ್ರಮೈಸ್ ಆದ್ವಿ ಅಂತ ಕಾಣಿಸ್ತದೆ ಅದರಲ್ಲಿ. ಬಟ್ ಬೆಂಗಳೂರಲ್ಲಿ ಬಂದಾಗ ನಾವೆಲ್ಲ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ಅದೇನು ಮುಕ್ತಾಯ ಅಂತ ಏನಿಲ್ಲ, ಇನ್ನೂ 7 ತಿಂಗಳಾಗಿರ್ತಕ್ಕಂಥದ್ದು, ಸಾಕಷ್ಟು ವಿಚಾರಗಳನ್ನು ನಾವು ಮಾತಾಡೋದಿದೆ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಸೋದಿದೆ. ಖಂಡಿತವಾಗೂ ಜನವರಿಯಲ್ಲಿ ಹೊಸ ವರ್ಷದಲ್ಲಿ ಯಾವ ಕಾರಣದಿಂದ ತೆಗೆದಿರಿ ಅಂತೇಳಿ ಬೆಂಗಳೂರಲ್ಲಿದೆ ಅಂತೇಳಿ ನಾನು ಹೇಳಿದೆ. ಬೆಂಗಳೂರು ಮಹಾನಗರ ಪಾಲಿಕೆ ಬೇರೆ, ಇದನ್ನು ಬಿಟ್ಟು ಗ್ರಾಮಾಂತರ ಐತೆ ನಮ್ಮದು ಅಂತೇಳಿ ಈ ಥರ ಹುಚ್ಚುಚ್ಚಾಗಿ ಏನಾದರೆ ಯಾವಾಗಲೂ ತೀರ್ಮಾನ ತಗೊಳ್ಳೋಂಥ ಕೆಲಸ ಮಾಡ್ತಾರೆ. ಈ ಥರದ ಅನೇಕ ಇಶ್ಯೂಗಳೈತೆ, ಸೆನ್ಸಿಟಿವ್ ಇಶ್ಯೂಗಳೈತೆ. ಖಂಡಿತವಾಗೂ.
ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ಬಸವರಾಜ್ ಹೂಗಾರ ದೂರವಾಣಿ ಸಂಪರ್ಕದಲ್ಲಿರುವಂತದ್ದು. ಎಸ್ ಬಸವರಾಜ್, ಈಗಾಗಲೇ BJP ಯಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಅಸಮಾಧಾನ ಸ್ಫೋಟಗೊಂಡಿರುವಂತದ್ದು. ಈ ಹಿಂದೆ ಅಧಿವೇಶನ ಸಂದರ್ಭದಲ್ಲೂ ಕೂಡ ಆರ್ ಅಶೋಕ್ ಅವರ ವಿರುದ್ಧ ವಿಶ್ವನಾಥ್ ಅವರು ಬಹಿರಂಗವಾಗಿ ಅಸಮಾಧಾನಗೊಂಡಿದ್ರು. ಈಗ ಮತ್ತೆ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಇದ್ರ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ಹೇಳೋದಾದ್ರೆ,
ಮಹೇಶ್, ಈಗಾಗಲೇ BJP ಯಲ್ಲಿ ಏನು ಹೊಸದಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಆಗಿರ್ಬೋದು, ಮತ್ತೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಆಗಿರ್ಬೋದು, ಇವರಿಬ್ಬರ ಒಂದು ನೇಮಕಕ್ಕೂ ಕೂಡ ಹಲವು ನಾಯಕರಿಂದ BJP ಯ ಪಕ್ಷದಲ್ಲೇ ಒಂದು ಅಸಮಾಧಾನ ಕೂಡ ಉಂಟಾಗಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಅವರ ಒಂದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಕ ಆಗಿರುವಂತ ಸಂಬಂಧಪಟ್ಟಂತೆ ಅಸಮಾಧಾನ ಕೂಡ ಹೊರ ಹಾಕ್ತಾನೆ ಇದ್ದಾರೆ. ಅದೇ ರೀತಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರ ಒಂದು ನಡವಳಿಕೆ ಆಗಿರ್ಬೋದು, ಅವರ ತೆಗೆದುಕೊಳ್ಳುವಂತ ನಿರ್ಧಾರಗಳಾಗಿರ್ಬೋದು, ಇದಕ್ಕೆ ಒಂದು ವಿರೋಧಿಸಿ ಒಂದು ಅಸಮಾಧಾನ ಕೂಡ ಏನು ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರು ವ್ಯಕ್ತಪಡಿಸಿರುವಂತದ್ದು. ಸದನದ ಸಂದರ್ಭದಲ್ಲಿ ಕೂಡ ಒಂದು ಸದನದ ಒಳಗೇನೆ ಒಂದ್ ಕಡೆ ಏನು ಆರ್ ಅಶೋಕರ ವಿರುದ್ಧವಾಗಿ ಹೇಳಿಕೆ ಕೂಡ ಕೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ಅಧಿವೇಶನದ ಸಂಬಂಧಪಟ್ಟಂತ ವಿಚಾರವಾಗಿ ಮಾತನಾಡಿರ್ತಕ್ಕಂತ ವಿಶ್ವನಾಥ್ ಅವರು ಈಗಾಗಲೇ ಏನು ಆಡಳಿತ ಪಕ್ಷವನ್ನ ಕಟ್ಟಿ ಹಾಕುವಲ್ಲಿ ಎಲ್ಲೋ ಒಂದ್ ಕಡೆ ನಾವು ವಿಫಲವಾದ್ವಿ ಅನ್ನುವಂಥದ್ದನ್ನ ಸ್ವಪಕ್ಷದ ನಡೆಯ ಕುರಿತಾಗಿ ಅಸಮಾಧಾನ ಕೂಡ ತೋಡ್ಕೊಂಡಿರುವಂತದ್ದು. ಈಗಾಗಲೇ ಏನು ಸದನದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಎತ್ತಬಹುದಾಗಿತ್ತು, ಆಡಳಿತ ಪಕ್ಷವನ್ನ ಕಟ್ಟಿ ಹಾಕ್ಬೋದಾಗಿತ್ತು. ಆದ್ರೆ ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ವಿಫಲವಾಯ್ತು. ಎಲ್ಲೋ ಒಂದ್ ಕಡೆ ನಾವು ಒಂದು ವಿಚಾರಕ್ಕೆ ಒಂದು ಕಾಂಪ್ರಮೈಸ್ ಆಗುವಂತ ಸಂದರ್ಭ ಕೂಡ ಬಂತು. ಹಾಗಾಗಿ ಉತ್ತರ Karnataka ದ ಸಂಬಂಧಪಟ್ಟಂತ ವಿಚಾರ ಕೂಡ ಹೆಚ್ಚಾಗಿ ಚರ್ಚೆ ಆಗ್ಲಿಲ್ಲ. ಮತ್ತೆ ಹಲವಾರು ವಿಚಾರಗಳು ಕೂಡ ನಮ್ಮ ಬಳಿ ಇದ್ದು ಸರ್ಕಾರವನ್ನ ಕಟ್ಟಿ ಹಾಕುವಂತ ನಿಟ್ಟಿನಲ್ಲಿ ಕೂಡ ನಾವೆಲ್ಲರೂ ಕೂಡ ತಯಾರಾಗಿದ್ವಿ. ಆದ್ರೆ ಅವ್ಯಾವುದು ಕೂಡ ಸಂದರ್ಭದಲ್ಲಿ ನಡೀಲಿಲ್ಲ. ಇದನ್ನ ನಿಭಾಯಿಸಿಕೊಳ್ಳುವಂತಹ ನಾಯಕರಾಗಿದ್ದ ವಿರೋಧ ಪಕ್ಷದ ನಾಯಕರು ಎಲ್ಲೋ ಒಂದ್ ಕಡೆ ಎಡವಿದ್ರು ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿರುವಂತದ್ದು. ಇನ್ನು ಪ್ರಮುಖವಾಗಿ ಈ ಒಂದು ಏನು ಆರ್ ಅಶೋಕ್ ಅವರ ಒಂದು ಏನು ನಾಯಕತ್ವ ಸರಿ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಅವರು ಪ್ರತಿಕ್ರಿಯಿಸಿರುವಂತದ್ದು ಏನಂತಂದ್ರೆ, ಈಗಾಗಲೇ ಹೊಸದಾಗಿ ಆಯ್ಕೆ ಆಗಿದ್ದಾರೆ, ಯಾವುದು ಕೂಡ ಅಸಮಾಧಾನ ಇಲ್ಲ. ಆದ್ರೆ ಹೊಸ ಏನು ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆ ಆಗಿದ್ದಾರೆ, ಎಲ್ಲವೂ ಕೂಡ ಮುಂದೆ ಸರಿ ಹೋಗುವಂತ ಒಂದು ಲಕ್ಷಣ ಕೂಡ ಇದಾವೆ. ಹಾಗಾಗಿ ಯಾವುದು ಕೂಡ ನಾವು ಅಸಮಾಧಾನ ಅನ್ನುವಂತ ಹೇಳುವಾಗಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಈ ಒಂದು ಚಳಿಗಾಲದ ಅಧಿವೇಶನ ನನಗೆ ತೃಪ್ತಿ ತಂದಿಲ್ಲ. ವಿರೋಧ ಪಕ್ಷವಾಗಿ ನಾವ್ ಏನ್ ಕೆಲಸ ಮಾಡ್ಬೇಕಾಗಿತ್ತು, ನಾವೇನ್ ಸರ್ಕಾರವನ್ನ ತಿವಿಬೇಕಾಗಿತ್ತು, ಅದ್ಯಾವುದು ಕೂಡ ಅಷ್ಟೊಂದು ರೀತಿಯಲ್ಲಿ ಸರಿಯಾಗಿ ಆಗ್ಲಿಲ್ಲ ಅನ್ನುವಂಥದ್ದನ್ನ ಕೂಡ, ಅಂದ್ರೆ ಆರ್ ಅಶೋಕ್ ಅವರ ಒಂದು ನಾಯಕತ್ವ, ಆರ್ ಅಶೋಕ್ ಅವರ ನಡವಳಿಕೆಗೆ ಎಲ್ಲ ಒಂದ್ ಕಡೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ ವಿಶ್ವನಾಥ್ ಅವರು.
ಬಸವರಾಜ್, ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ವಿಶ್ವನಾಥ್ ಅವರ ಮಗನಿಗೆ ಟಿಕೆಟ್ ಕೊಡಬೇಕು ಅಂತ ಟವಲ್ ಹಾಕಿರುವಂತದ್ದು.
ಮಹೇಶ್,
ಮತ್ತೊಂದು ಕಡೆ ನೋಡಿದ್ರೆ ಡಾಕ್ಟರ್ ಸುಧಾಕರ್ ಅವರು ಕೂಡ ಈಗಾಗಲೇ ಟಿಕೆಟ್ ಆಕಾಂಕ್ಷಿ ಆಗಿರೋದು. ಇದು ಮತ್ತೊಂದು ತಿಕ್ಕಾಟಕ್ಕೆ ಏನಾದರೂ ಕಾರಣವಾಗುತ್ತಾ ಅಂತ?
ಖಂಡಿತವಾಗ್ಲೂ ಮಹೇಶ್, ಈಗಾಗಲೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಲವು ಒಂದು ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ BJP ಹೈಕಮಾಂಡ್ ನಾಯಕರು ಕೂಡ ಮುಂದಾಗಿದ್ದಾರೆ. ಆದ್ರೆ ಒಂದೊಂದು ಕ್ಷೇತ್ರದ ಸಾಕಷ್ಟು ನಾಯಕರು ಈಗಾಗಲೇ ಏನು ಮಾಜಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರು ಕೂಡ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನನಗೆ ಟಿಕೆಟ್ ಕೊಡಬೇಕು, ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಸೋತಿದ್ದೇನೆ, ಎಲ್ಲೊಂದ್ ಕಡೆ ನನಗೆ ಮುಜುಗರ ಕೂಡ ಉಂಟಾಗ್ತಾ ಇದೆ, ಹಾಗಾಗಿ ನಾನು ಮತ್ತೆ ಗೆಲುವನ್ನ ಸಾಧಿಸುವಂತ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೇನೆ, ನೀವು ಲೋಕಸಭಾ ಚುನಾವಣೆ ಟಿಕೆಟ್ ಕೊಡಬೇಕು ಅನ್ನುವಂತ ಬೇಡಿಕೆ ಇಟ್ಟಿದ್ದಾರೆ. ಇದೀಗ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಕೂಡ ನನ್ನ ಮಗನಿಗೆ ನಾನು ಲೋಕಸಭಾ ಚುನಾವಣೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕೇಳಿದ್ದೇನೆ, ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ನಿರ್ಧಾರ ಮಾಡ್ತಾರೆ ನೋಡೋಣ, ಈಗಾಗಲೇ ನನ್ನ ಮಗನು ಕೂಡ ಒಂದ್ ರೀತಿಯಲ್ಲಿ ಈ ರಾಜಕೀಯವಾಗಿ ಅವರು ಕೂಡ ವಿದ್ಯಾಭ್ಯಾಸ ಮಾಡಿದ್ದಾರೆ, ಇದನ್ನೇ ಸ್ಟಡಿ ಕೂಡ ಮಾಡಿದ್ದಾರೆ, ಹಾಗಾಗಿ ಪ್ರಬುದ್ಧರಾಗಿದ್ದಾರೆ, ಮತ್ತೆ ಸಾಕಷ್ಟು ಒಂದ್ ರೀತಿಯಲ್ಲಿ ನಾನು ಕೂಡ ಪಕ್ಷ ಸಂಘಟನೆ ಸಾಕಷ್ಟು ತೊಡಗಿದ್ದೇನೆ, ಹಾಗಾಗಿ ನನ್ನ ಮಗನಿಗೂ ಕೂಡ ಅವಕಾಶ ಕೊಡಿ ಅನ್ನುವಂಥದ್ದನ್ನ ನಾನು ಕೇಳ್ಕೊಂಡಿದ್ದೇನೆ ಹೈಕಮಾಂಡ್ ನಾಯಕರನ್ನ, ಅವ್ರು ಯಾವ ರೀತಿಯಾಗಿ ತೀರ್ಮಾನ ಕೈಗೊಳ್ತಾರೆ ನೋಡೋಣ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಇವತ್ತು ಪ್ರಸ್ತಾಪ ಮಾಡಿರುವಂತದ್ದು. ಈ ಮುಖಾಂತರ BJP ಯ ಪಾಳ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಏನು ಶಾಸಕರು ಮತ್ತೆ ಶಾಸಕರ ಪುತ್ರರು ಕೂಡ ಪೈಪೋಟಿ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇವತ್ತು ಗೊತ್ತಾಗಿರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.